ನಮಸ್ಕಾರ ವೀಕ್ಷಕರೇ, BiggBoss ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನೇನು ಫಿನಾಲೆಗೆ ಕೆಲವೇ ದಿನಗಳು ಬಾಕಿ ಇದೆ. ಹೀಗಿರುವಾಗ ಟಾಪ್ 5ಗೆ ಬರುವಂತಹ ಸ್ಪರ್ಧಿಗಳು ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ ಟಾಪ್ 5ಗೆ ಬರುವಂತಹ ಕಂಟೆಸ್ಟೆಂಟ್ಗಳು ಯಾರೆಲ್ಲ ಅನ್ನೋದು ಡಿಸೈಡ್ ಕೂಡ ಆಗಿದೆ. ಹಾಗಿದ್ರೆ ಆ ಟಾಪ್ 5 ಸ್ಪರ್ಧಿಗಳು ಯಾರು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಪ್ 5ನ ಶಾರ್ಟ್ ಲಿಸ್ಟ್ ಮಾಡೋದು ಬಹಳ ಬಹಳ ಕಷ್ಟ. ಡೇ 1ಇಂದನೂ ಎಫರ್ಟ್ ಹಾಕೊಂಡು ಎಂಟರ್ಟೈನ್ ಅನ್ನ ಮಾಡಿಕೊಂಡು ಸ್ಪರ್ಧಿಗಳ ಜೊತೆಗೆ ಇನ್ವಾಲ್ವ್ ಆಗಿ ತಮ್ಮ ಟ್ಯಾಲೆಂಟ್ ಅನ್ನ ತೋರಿಸ್ಕೊಂಡು ಬರುವಂತಹ ಸ್ಪರ್ಧಿಗಳಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಅದರಲ್ಲೂ ಯಾರನ್ನ ಬೈದ್ರೆ ಅಥವಾ ಯಾರನ್ನ ಹೊಗಳಿದ್ರೆ ಅತಿ ಹೆಚ್ಚಾಗಿ TRP ಬರುತ್ತೆ ಅನ್ನೋದು ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಇದೀಗ ಟಾಪ್ 5ನಲ್ಲಿ ಇರುವಂತಹ ಸ್ಪರ್ಧಿಗಳ ಮೊದಲ ಪೈಕಿ Trivikram ಅವರು. ಅತಿ ಹೆಚ್ಚಾಗಿ ಓಟ್ಗಳು ಇವರಿಗೆ ಬರ್ತಾ ಇದೆ ಒಂದು. ಮತ್ತೊಂದು ಕಡೆ ಇವರಿಗೆ ಕಿಚ್ಚ ಸುದೀಪ್ ಅವರು ಹೊಗಳಿದ್ರು ವಿಡಿಯೋ ಜಾಸ್ತಿ ವ್ಯೂಸ್ ಆಗುತ್ತೆ. ಹಾಗೆ ಅವರಿಗೆ ಬೈದ್ರು ಕೂಡ ಮಿಲಿಯನ್ ಗಟ್ಟಲೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ವ್ಯೂಸ್ಗಳಾಗ್ತಾ ಇರುತ್ತೆ. ಮತ್ತೊಂದು ಕಡೆ ಎಂಟರ್ಟೈನ್ಗೂ ಸೈ, ಹಾಗೆ ಫಿಸಿಕಲ್ ಟಾಸ್ಕ್ಗೂ ಸೈ, ಕ್ಯಾಪ್ಟನ್ ಆಗೋದಕ್ಕೂ ಸೈ ಅಂತ ಇರುವಂಥವ್ರು Trivikram ಅವರು. ಇವರು ಖಂಡಿತವಾಗ್ಲೂ ಟಾಪ್ 5ನಲ್ಲಿ ಬರ್ತಾ ಇದ್ದಾರೆ, ಈಗಾಗಲೇ ಡಿಸೈಡ್ ಕೂಡ ಆಗಿದೆ. ಇನ್ನು ಎರಡನೇ ಕಂಟೆಸ್ಟೆಂಟ್ hanumantha ಅವರು. ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ ಬಳಿಕ, ಅಂದ್ರೆ ಜಗದೀಶ್ ಅವರು ಹೋದ ಬಳಿಕ ಬಹಳ ಡಲ್ ಆಗಿತ್ತು. ಸೊ ಅದನ್ನ ಸ್ವಲ್ಪ ಫುಲ್ಫಿಲ್ ಮಾಡೋದಕ್ಕೆ ಬಂದಿದ್ದೆ hanumantha ಅವರು. ತಮ್ಮ ಆಟವನ್ನ ಚೆನ್ನಾಗಿ ಆಡಿದ್ದಾರೆ, ಎಂಟರ್ಟೈನ್ ಅನ್ನ ಮಾಡ್ತಿದ್ದಾರೆ ಹೊರತು ಆದ್ರೆ ಅಷ್ಟೊಂದು ಫಿಸಿಕಲ್ ಟಾಸ್ಕ್ಗಳಲ್ಲಿ ಅವರ ಒಂದು ಪ್ರದರ್ಶನ ಕಂಡಿಲ್ಲ. ಬಟ್ ಅವರಿಗೆ ಸಿಕ್ಕಂತಹ ಕೆಲವು ಅವಕಾಶಗಳನ್ನ ಅವರು ಖಂಡಿತವಾಗ್ಲೂ ಚೆನ್ನಾಗಿ ಉಪಯೋಗಿಸ್ಕೊಂಡು ಎಲ್ಲಾ ಟಾಸ್ಕ್ಗಳಲ್ಲೂ 100% ಅನ್ನ ಕೊಟ್ಟಿದ್ದಾರೆ. ಹಾಗೆ ಕಿಚ್ಚ ಸುದೀಪ್ ಅವರಿಗೆ ಫೇವರೇಟ್ ಕಂಟೆಸ್ಟೆಂಟ್ ಕೂಡ hanumantha ಅವರಾಗಿದ್ದಾರೆ. ಇವ್ರಿಗೂ ಕೂಡ ಅತಿ ಹೆಚ್ಚು ಓಟ್ಗಳು ಬರ್ತಾ ಇದೆ. ಇದರ ಜೊತೆಗೆ ಇವರು ಕೂಡ ಟಾಪ್ 5 ನಲ್ಲಿ ಎರಡನೇ ಸ್ಪರ್ಧಿಯಾಗಿದ್ದಾರೆ. ಇನ್ನು ಮೂರನೇ ಸ್ಪರ್ಧಿ ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಅದು ಯಾರು ಅಲ್ಲ ವೀಕ್ಷಕರೇ, ಮಂಜು ಅವರು. ugram Manju ಅವರು ಡೇ 1 ಇಂದನೂ ಕೂಡ BiggBoss ಮನೆಯಲ್ಲಿ ಸಿಕ್ಕಾಪಟ್ಟೆ ಎಂಟರ್ಟೈನ್ ಅನ್ನ ಮಾಡ್ತಾರೆ. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಯಾರ ಕೈಗೂ ಸಿಗದೆ ಅವರು ರಾಕೆಟ್ ಓಡ್ದಂಗೆ ಓಡ್ತಾರೆ. ಇದೆಲ್ಲದ್ರ ಜೊತೆಗೆ ಎಲ್ಲ ಸ್ಪರ್ಧಿಗಳ ಜೊತೆಗೂ ಕೂಡ ಗ್ರೇ ಏರಿಯಾನ ಉಡ್ಕೊಂಡಿದ್ದಾರೆ. So grey area king, strategy king, ಈ ರೀತಿಯಾಗಿ ಸಾಕಷ್ಟು ಹೆಸರುಗಳನ್ನು ಕೂಡ BiggBoss ಮನೆಗೆ ಬಂದ ಬಳಿಕ ಅವರು ಗಳಿಸ್ಕೊಂಡಿದ್ದಾರೆ. ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಳ್ತಿದ್ದಾರೆ, ಎಂಟರ್ಟೈನ್ ಅನ್ನ ಮಾಡ್ತಿದ್ದಾರೆ, ಎಲ್ಲರ ಜೊತೆನೂ ಮಿಂಗಲ್ ಆಗಿದ್ದಾರೆ, ಎಲ್ಲರ ಜೊತೆನೂ ಒಡನಾಟ ಇದೆ, ಜೊತೆಗೆ ಜಗಳ ಅಂತ ಬಂದಾಗ್ಲೂ ಆಡ್ತಾರೆ. ಸೊ ಇದನ್ನೆಲ್ಲ ಕನ್ಸಿಡರ್ ಮಾಡಿದಾಗ ಸೊ ಇವರ ಕಾಂಟ್ರಿಬ್ಯೂಷನ್ 100ಗೆ 90% ಇರೋದ್ರಿಂದ ಮಂಜು ಅವರು ಕೂಡ ಈಗ ಮೂರನೇ ಸ್ಪರ್ಧಿಯಾಗಿ BiggBoss ಮನೆಯ ಟಾಪ್ ಫೈನಲ್ ಲಿಸ್ಟ್ಗಳಲ್ಲಿ ಇದ್ದಾರೆ. ಇನ್ನು ನಾಲ್ಕನೇ ಸ್ಪರ್ಧಿ ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಯಾಕಂದ್ರೆ ಈಗಾಗಲೇ ಘಟಾನುಘಟಿ ಸ್ಪರ್ಧಿಗಳ ಹೆಸರನ್ನ ಹೇಳಾಯ್ತು. ಸೊ ಇವಾಗ ಯಾರ ಹೆಸರು ಇರ್ಬೋದು?
ಮೇ ಬಿ ಚೈತ್ರ ಅವ್ರು ಇರ್ಬೋದಾ ಅಥವಾ ಗೌತಮಿ ಅವ್ರು ಇರ್ಬೋದಾ, ಈ ರೀತಿಯಾಗಿ ಸಾಕಷ್ಟು ಹೆಸರುಗಳು ಓಡಾಡ್ತಾ ಇರುತ್ತೆ. ಆದ್ರೆ ಅದು ಯಾರೋ ಅಲ್ಲ ವೀಕ್ಷಕರೇ, ನಾಲ್ಕನೇ ಸ್ಪರ್ಧಿಯಾಗಿ ರಜತ್ ಅವರಿದ್ದಾರೆ. ಕೇವಲ 50 ದಿನಗಳು ಅಷ್ಟೇ ಅವರು BiggBoss ಮನೆಯಲ್ಲಿ ಇರೋಕೆ ಸಾಧ್ಯ. ಆಫ್ಟರ್ 50 ಡೇಸ್ ಆದ್ಮೇಲೆ ಅವ್ರು BiggBoss ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದು, ಅದು ವೈಲ್ಡ್ ಕಾರ್ಡ್ ಮುಖಾಂತರ. ಅವರು ಬಂದ ನಂತರದಲ್ಲಿ BiggBoss ಮತ್ತಷ್ಟು TRP ಗಳಿಸೋದಕ್ಕೆ ಜಾಸ್ತಿ ಆಯ್ತು, ಆಟ ಮತ್ತಷ್ಟು ರಂಗೇರೋದಕ್ಕೆ ಶುರು ಆಯ್ತು. ರೆಗ್ಯುಲರ್ ಇದ್ದಂತಹ ಸ್ಪರ್ಧಿಗಳಿಗೇನೆ ಕೂಡ ಇವರು ನೀರು ಕುಡಿಸುವಂತ ಕೆಲಸವನ್ನ ಮಾಡಿದ್ರು. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕ್ಯಾಂಡಿಡೇಟ್, ಯಾರಿಗೂ ಕೂಡ ಹೆದರೋದಿಲ್ಲ, ಯಾರಿಗೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನೇರವಾಗಿ ಮುಖಕ್ಕೆ ಹೊಡೆದಂತ ಹೇಳ್ತಾರೆ. ಸೊ ಇವ್ರಿಗೂ ಕೂಡ ಅತಿ ಹೆಚ್ಚಾಗಿ ಫ್ಯಾನ್ಸ್ ಇದ್ದಾರೆ. ಹಾಗೆ ಫ್ಯಾನ್ ಬೇಸ್ ಜೊತೆಗೆ ಇವರಿಗೆ ಅತಿ ಹೆಚ್ಚು ಓಟ್ಗಳು ಬರ್ತಾ ಇದ್ದಾವೆ. ಸೊ ಪ್ರತಿ ಪ್ರೋಮೋ ಕಟ್ಟಲಾಗಿರ್ಬೋದು, ಪ್ರತಿ ಎಪಿಸೋಡಲ್ಲಾಗಿರ್ಬೋದು, ರಜತ್ ಅವರೇ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಕಡೆ ರಜತ್ ಅವ್ರು ಏನಾದ್ರೂ ಈ ಒಂದು ಟ್ರೋಫಿಯನ್ನ ಗೆಲ್ಬೋದಾ ಅನ್ನೋ ಒಂದು ಡೌಟ್ ಕೂಡ ಶುರುವಾಗುತ್ತೆ. ಸೊ ಇಲ್ಲಿ ರಜತ್ ಅವರು ನಾಲ್ಕನೇ ಸ್ಪರ್ಧಿಯಾಗಿ ಟಾಪ್ 5 ನಲ್ಲಿ ಲೀಸ್ಟ್ ನಲ್ಲಿ ಸೇರ್ಕೊಳ್ತಿದ್ದಾರೆ. ಇನ್ನು ಕೊನೆಯ ಸ್ಪರ್ಧಿ, ಈ ಟಾಪ್ 5 ನಲ್ಲಿ ಬರುವಂತ ಸ್ಪರ್ಧಿ, ಇದು ಸಿಕ್ಕಾಪಟ್ಟೆ ಕಾಂಪಿಟೇಷನ್ ನಡೀತಿರೋದೇ ಇದೇ ಸೀಟ್ಗೋಸ್ಕರ. ಸೊ ಫಿಫ್ತ್ ಅಲ್ಲಿ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಮೋಕ್ಷಿತ್ ಅವರಿದ್ದಾರಾ, ಗೌತಮಿ ಅವರಿದ್ದಾರಾ, aishwarya ಅವರಿದ್ದಾರಾ, ಹಾಗೆ ಭವ್ಯ ಅವರಿದ್ದಾರಾ, ಅಥವಾ ಧನರಾಜ್ ಅವರು ಈ ಒಂದು ಟಾಪ್ 5 ನಲ್ಲಿ ಇದ್ದಾರಾ ಅಂತೇಳಿ ಸಾಕಷ್ಟು ಹೆಸರುಗಳು ಓಡಾಡ್ತಾ ಇತ್ತು. ಆದ್ರೆ ಡೇ 1 ಇಂದನೂ ಕೂಡ ಕೆಲವು ಸ್ಪರ್ಧಿಗಳ ಆಟ ಅಷ್ಟಕ್ಕಷ್ಟೇ ಇದೆ. ಸೊ ಡೇ 1 ಇಂದ ಎಂಟರ್ಟೈನ್ ಅನ್ನ ಮಾಡ್ತಿದ್ದಾರೆ. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಸಖತ್ತಾಗಿ ಆಟವನ್ನು ಆಡಿದ್ದಾರೆ. BiggBoss ಮನೆಯಲ್ಲಿ 2 ಬಾರಿ ಕ್ಯಾಪ್ಟನ್ ಆಗಿದ್ದಾರೆ, ಅದು ಭವ್ಯ ಅವರು. ಸೊ ಅತಿ ಹೆಚ್ಚು ಓಟ್ಗಳನ್ನ ಪಡ್ಕೊಂಡಿದ್ದಾರೆ. ಮತ್ತೆ Trivikram ಅವ್ರ ಜೊತೆಗೆ ಇರೋದ್ರಿಂದ ಮತ್ತಷ್ಟು ಓಟ್ಗಳು ಇವ್ರಿಗೂ ಕೂಡ ಡಿವೈಡ್ ಆಗುತ್ತೆ. ಯಾವಾಗೆಲ್ಲ ನಾಮಿನೇಟ್ ಭವ್ಯ ಆಗಿದ್ದು Trivikram ಅವರ ಆಗಿರೋದಿಲ್ವೋ, ಸೊ ಅವಾಗೆಲ್ಲ Trivikram ಅವರ ಫ್ಯಾನ್ಸ್ ಭವ್ಯ ಅವರಿಗೆ ಓಟನ್ನ ಹಾಕ್ತಾ ಇದ್ದಾರೆ. ಕಾರಣ ಅವ್ರನ್ನ ಉಳಿಸ್ಕೊಳ್ಬೇಕು ಅನ್ನೋದು ರೀಸನ್ ಅಲ್ಲಿ. ಸೊ ಇಲ್ಲಿ ಟಾಪ್ 5 ನಲ್ಲಿ ಇರುವಂತ ಸ್ಪರ್ಧೆ ಅಂತ ಹೇಳಿದ್ರೆ ಅದು ಭವ್ಯ ಅವರು. ಒಟ್ಟಾರೆಯಾಗಿ ಟಾಪ್ 5 ನಲ್ಲಿ ಇರುವಂತಹ ಲೀಸ್ಟ್ಗಳಲ್ಲಿ ಸೊ ರಜತ್ ಅವರಾಗಿರ್ಬೋದು, hanumantha ಅವರಾಗಿರ್ಬೋದು, Trivikram, ಮಂಜು, ಭವ್ಯ ಅವರು ಖಂಡಿತವಾಗ್ಲೂ ಇರ್ತಾರೆ. ಈಗಾಗಲೇ ಈ ಲೀಸ್ಟ್ ಸಿಕ್ಕಾಪಟ್ಟೆ ಸೌಂಡ್ ಅನ್ನ ಮಾಡ್ತಾ ಇದೆ. ಇದು ಕನ್ಫರ್ಮ್ ಲೀಸ್ಟ್ ಕೂಡ ಆಗಿದೆ ವೀಕ್ಷಕರೇ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಈ ಒಂದು ಟ್ರೋಫಿಯನ್ನ ಗೆಲ್ಲಬಹುದು, ಯಾರಿಗೆ ಅರ್ಹತೆ ಇದೆ? ಸೊ ನಿಮ್ಮ ಫೇವರೆಟ್ ಕಂಟೆಸ್ಟೆಂಟ್ ಯಾರು, ಆಕ್ಚುಲಿ ಯಾರು ಈ ಟಾಪ್ 5 ನಲ್ಲಿ ಇರಬೇಕಾಗಿತ್ತು, ಇದೆಲ್ಲದೂ ಕೂಡ ನೀವು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಬೋದು. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.